ಪ್ರಾಜಾಧ್ವನಿ ಎರಡರ ಚುನಾವಣೆಗೆ ಪ್ರಚಾರ ಸಭೆಗೆ ಸಿಎಂ ಸಿದ್ದರಾಮಯ್ಯ ಆಗಮಿಸಿದ್ದಾರೆ. kagavad ತಾಲೂಕಿನ ಉಗಾರಖುರ್ದ ಪಟ್ಟಣದಲ್ಲಿ ಆಯೋಜಿಸಿರುವ ಕಾಂಗ್ರೆಸ್ ಸಮಾವೇಶದಲ್ಲಿ ಚಿಕ್ಕೋಡಿ ಲೋಕಸಭೆಯ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಮತಬೇಟೆ ಮಾಡಲಿರುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕರಾದ ಗಣೇಶ್ ಹುಕ್ಕೇರಿ, ಮಹೇಂದ್ರ ತಮ್ಮನವರ್, ರಾಜು ಕಾಗೆ, ಲಕ್ಷ್ಮಣ್ ಸವದಿ, ಎನ್ಸಿಪಿ ಮುಖಂಡ ಉತ್ತಮ್ ಪಾಟೀಲ್, ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಎಬಿ ಪಾಟೀಲ್ ವೇದಿಕೆಯನ್ನು ಅಲಂಕರಿಸಿದ್ದರು. ಈ ಸಮಾವೇಶದಲ್ಲಿ ಕಮಲ ನೀರಲ್ಲಿದ್ರೆ ಚಂದ, ದಾನ ಮಾಡೋ ಕೈಗೆ ಅಧಿಕಾರದಲ್ಲಿದ್ರೆ ಚಂದ. ಅದಕ್ಕೆ ಕಮಲಕ್ಕೆ ಅಧಿಕಾರ ನೀಡದೆ ಅದನ್ನು ನದಿಗೆ ಎಸೆಯಿರಿ. ಸದಾ ಬಡ ಜನರ ಸೇವೆಗಾಗಿ ದುಡಿಯುವ ಕೈ ಕಾಂಗ್ರೆಸ್ಗೆ ಮತ ನೀಡಿ ಎಂದು ಬಿಜೆಪಿ ವಿರುದ್ಧ ಡಿಕೆ ಶಿವಕುಮಾರ್ ವ್ಯಂಗ್ಯವಾಡಿದರು. ನಂತರ ಸಿಎಂ ಸಿದ್ದರಾಮಯ್ಯ ಮಾತನಾಡಿದರು. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಸುಳ್ಳಿನ ಸರ್ದಾರ. ಈ ದೇಶ ದೇಶದ ಜನರನ್ನು ಕತ್ತಲಲ್ಲಿ ದೂಡುತ್ತಿದ್ದಾರೆ. ಮೋದಿ ವಿರುದ್ಧ ಹರಿಹಾಯ್ದರು. ವರದಿ ಲೊಕೇಶನ್ ಸ್ಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five news box Kannada. Like and share, subscribe.
Petrol ಬೆಲೆ ಅವತ್ತು ಎಪ್ಪತ್ತು ರೂಪಾಯಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಇವತ್ತು ನೂರ ಐದು ರೂಪಾಯಿ. ಒಂದು ಸಿಲಿಂಡರ್ ಗ್ಯಾಸ್ ಬೆಲೆ, ಸಿಲಿಂಡರ್ ಬೆಲೆ ಅವತ್ತು ನಾನೂರ ಹದಿನಾಲ್ಕು ರೂಪಾಯಿ, ಇವತ್ತು ಒಂಬೈನೂರ ಐವತ್ತು ರೂಪಾಯಿ. ನರೇಂದ್ರ ಮೋದಿಜಿ ಬೆಲೆ ಇಳಿಸ್ತೀವಿ ಅಂತಂದ್ರೆ ಎಲ್ಲರೂ ಇಳಿಸಿದ್ರಿ, ಎಲ್ಲರೂ ಇಳಿಸಿದ್ರಿ. ಬಡವರ ಜೀವನವನ್ನ ಹಸನು ಮಾಡ್ತೀವಿ ಅಂತ ಹೇಳಿದ್ರಿ, ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನಿಮ್ ಕೈನಲ್ಲಿ. ಸುಳ್ಳು ಹೇಳ್ತೀರಲ್ಲ, ರೂಪಾಯಿ ಮೌಲ್ಯವನ್ನು ಹೆಚ್ಚು ಮಾಡ್ತೇನೆ.